ಒನ್ಸ್ ಅಗೇನ್ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಇವತ್ತಿನ ಈ ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಮತ್ತು ಆದರ್ಶ ವಿದ್ಯಾಲಯ ಹಾಗೆ ಅಲ್ಪಸಂಖ್ಯಾತರ ಮುರಾರ್ಜಿ ಪರೀಕ್ಷೆ ಮೌಲಾನಾ ಆಜಾದ್ ಹಾಗೆ ಇತರ ಒಂದು ಹಲವಾರು ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳಿಗಾಗಿ ಒಂದು ಇಂಗ್ಲೀಷ್ನ ಒಂದು ಮಾಡೆಲ್ ಕ್ವೆಶನ್ಸ್ಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ ಫಸ್ಟ್ ಕ್ವೆಶನ್ ನೋಡ್ರಿ ಈ ಥರ ಇದೆ ದ್ರೌಪದಿ ಮುರ್ಮು ಈಸ್ ದ ಪ್ರೆಸಿಡೆಂಟ್ ಆಫ್ ಡ್ಯಾಶ್ ಆಪ್ಷನ್ ಎ ಇಂಗ್ಲೆಂಡ್ ಬಿ ಇಂಡಿಯಾ ಸಿ ಅಮೇರಿಕಾ ಡಿ ಪಾಕಿಸ್ತಾನ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಇಂಡಿಯಾ ದ್ರೌಪದಿ ಮುರ್ಮು ಅವರು ಇಂಡಿಯಾದ ಒಬ್ಬರು ಒಬ್ಬ ರಾಷ್ಟ್ರಪತಿ ಆಗಿದ್ದಾರೆ ನೆಕ್ಸ್ಟ್ ಕ್ವಶನ್ ನೋಡಿ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಟು ಪಿಕೌಟ್ ದ ವರ್ಡ್ ವಿಚ್ ಡಸ್ ನಾಟ್ ಬಿಲಾಂಗ್ ಟು ದ ಗ್ರೂಪ್ ಆಪ್ಷನ್ ಎ ಟ್ರೈನರ್ ಬಿ ಕೋಚರ್ ಸಿ ಸ್ಟೂಡೆಂಟ್ ಡಿ ಗೈಡರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಸ್ಟೂಡೆಂಟ್ ಸ್ಟೂಡೆಂಟ್ ಇದು ಒಂದು ಗುಂಪಿಗೆ ಸೇರದಿರುವಂಥ ಒಂದು ಪದ ಆಗಿದೆ ಟ್ರೈನರ್ ಕೋಚರ್ ಗೈಡರ್ ಇವೆಲ್ಲ ಒಂದು ಇವು ಇವು ಒಂದು ಗುಂಪಾದರೆ ಇದು ಒಂದು ಸೇ ಗುಂಪಿಗೆ ಸೇರಿದಿರುವಂಥದ್ದು ಯಾವುದು ಆಪ್ಷನ್ ಸಿ ಸ್ಟೂಡೆಂಟ್ ಓಕೆ ನೆಕ್ಸ್ಟ್ ನೋಡಿ ರೈಟ್ ದ ಮಿಸ್ಸಿಂಗ್ ಲೆಟರ್ಸ್ ಆಫ್ ದ ವರ್ಡ್ ಸಿ ಡ್ಯಾಶ್ ಎಮ್ ಡ್ಯಾಶ್ ಸಿ ಡ್ಯಾಶ್ ಯು ಡ್ಯಾಶ್ ಇ ಡ್ಯಾಶ್ ಇ ಆರ್ ऑप्शन ए पी ओ टी ऑप्शन बी टी ओ पी ऑप्शन सी ओ पी टी ऑप्शन डी ओ टी पी द राइट आंसर इज ಏನಾಗುತ್ತ ಅಂತ ತಂದ್ರೆ ಇದಕ್ಕೆ ಸಿ ಓ ಎಂ ಪಿ ಯು ಟ ಇರ್ ಕಂಪ್ಯೂಟರ್ ಆಗುತ್ತೆ ಕಂಪ್ಯೂಟರ್ ಸಿ ಓ ಡ್ಯಾಶ್ ಅಲ್ಲಿ ಓ ಸಿ ಓ ಎಂ ಪಿ ಯು ಟ ಇರ್ ಕಂಪ್ಯೂಟರ್ ನೆಕ್ಸ್ಟ್ ಕ್ವೆಶ್ಚನ್ ಮೋಹನ್ ಡ್ಯಾಶ್ ಸೋಹನ್ ಆರ್ 브దర్స్ టు అండ్ both so the right answer is option b mohan and sohan are brothers option b is the right answer okay next question cinnamon of sad is dash happy sorrow joy excitement the right answer is option b cinnamon of sad is sorrow option b is the right answer okay ऑप्शन बी सॉरी नेक्स्ट वन नेक्स्ट क्वेश्चन प्लेंटी आर देयर मैंगोस ऑफ ट्रीस रीअरेंज सेंटेंस ऑप्शन ए देर आर प्लेंटी ऑफ मैंगो ट्रीज ऑप्शन बी प्लेंटी मैंगोस आर देयर ऑफ ट्रीज ऑप्शन सी देर आर मैंगो ऑफ प्लेंटी ट्रीज ऑप्शन डी देर आर देर ट्रीज ಆರ್ ಮ್ಯಾಂಗೋಸ್ ಆಫ್ ಮ್ಯಾಂಗೋ ಆಫ್ ಫ್ಲೆಂಟಿ ಅಂತ ಇದೆ ಸೊ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ದೇರ್ ಆರ್ ಫ್ಲೆಂಟಿ ಆಫ್ ಮ್ಯಾಂಗೋ ಟ್ರೀಸ್ ನೆಕ್ಸ್ಟ್ ಕ್ವೆಶನ್ ಫಾಸ್ಟೆನ್ಸ್ ಆಫ್ ಕ್ರೈ ಈಸ್ ಕ್ರೈಡ್ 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 ಕ್ರೈಯಿಂಗ್ ಕ್ರೈ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಕ್ರೈಡ್ ಕ್ರೈ ಕ್ರೈಡ್ ಇದು ಫಾಸ್ಟೆನ್ಸ್ ಫಾರ್ಮ್ ಆಗುತ್ತೆ ಓಕೆ ರನ್ ರನ್ ನೆಕ್ಸ್ಟ್ ನೋಡಿ ದ ವರ್ಲ್ಡ್ ವಿಚ್ ಹ್ಯಾಸ್ ಕರೆಕ್ಟ್ ಪಂಕ್ಚುಷನ್ ಮಾರ್ಕ್ ಸರಿಯಾದ ಒಂದು ಪಂಕ್ಚುಯೇಷನ್ ಮಾರ್ಕ್ ಹೊಂದಿರುವಂಥ ಒಂದು ವರ್ಡ್ ಯಾವುದಂತ ಕೇಳಿದರೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ವಾಜಂಟ್ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ಬಿ ಕಲೆಕ್ಟ್ ದ ಡ್ಯಾಶ್ ಫ್ರಾಮ್ ದ ಫ್ಲವರ್ ನೆಟ್ ನೆಕ್ಟರ್ ನೆಟ್ ಮ್ಯಾಟ್ ಬೀಸ್ ಅಂದರೆ ನೊಣಗಳು ಅಥವಾ ನೊಣಗಳು ಅಥವಾ ಬೀಸ್ ಅಂದರೆ ಕೀಟಗಳು ಕೀಟಗಳು ಹೂವಿನಿಂದ ಏನನ್ನು ಪಡಿತವೆ ಆಪ್ಷನ್ ಬಿ ನೆಕ್ಟರ್ ಬಿ ಇಸ್ ದ ರೈಟ್ ಆನ್ಸರ್ ಹೂವಿನ ಆಹಾರ ಯಾವುದು ಮಕರಂದ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ಬೇಬಿ ಡ್ಯಾಶ್ ಆನ್ ದ ಬೆಡ್ ರನ್ನಿಂಗ್ ಕ್ರಾವ್ಲಿಂಗ್ ವಾಕಿಂಗ್ ಫ್ಲಯಿಂಗ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ವಾಕಿಂಗ್ ಬೇಬಿ ಬೇಬಿ ಸಾರಿ ಬೇಬಿ ಆಪ್ ಕ್ರಾವ್ಲಿಂಗ್ ಕ್ರಾವ್ಲಿಂಗ್ ದೇವಳುವುದು ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಕ್ರಾವ್ಲಿಂಗ್ ओके नेक्स्ट क्वेश्चन नेक्स्ट क्वेश्चन शी फोल्ड द शी फोल्ड डैश द ब्लाइंड डाउन अप टॉप ऑन द राइट आंसर इज ऑप्शन बी शी फोल्ड अप ब्लाइंड ऑप्शन बी इज द राइट आंसर ओके नेक्स्ट क्वेश्चन ऑपोजिट ऑफ डे इज डैश नाइट येस्टर्डे टुमारो टुडे ഡേ ഏനെ നൈറ്റ് ആപ്ഷൻ എ ഇസ് ദൈറ്റ് ആൻസർ നെക്സ്റ്റ് ക്വശൻ ഇഫ് യു ഗിവ് മീ അ വാട്ടർ ഐ വിൽ ഡൈ ഹൂ എം നനു നീരുന്ന കൊട്ടു നമുക്ക് സീനി നാ ആപ്ഷൻ എ ഡസ്റ്റ് ബി ഏർ സി ഫയർ ഡേ സ്റ്റാ എഫ് ഐ ആർ എ ഫയർ ആപ്ഷൻ ബി ഇസ് ദൈറ്റ് ആൻസർ ബംക്കി നെക്സ്റ്റ് കെഷൻ ദ ശാര ഫാമ് ആഫ് ಹೀ ಹ್ಯಾಸ್ ಈಸ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಹೀಸ್ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ಡ್ಯಾಶ್ ಅವರ್ ಕಂಟ್ರಿ ಹೀರೋಸ್ ಸೋಲ್ಜರ್ಸ್ ಈಸ್ ಸ್ಪೆಲ್ಲಿಂಗನ್ನು ನೋಡಬೇಕು ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ಸೋಲ್ಜರ್ಸ್ ಓಕೆ ನೆಕ್ಸ್ಟ್ ಕ್ವಶನ್ ನೋಡಿ ದ ಬರ್ಡ್ಸ್ ಆರ್ ಫ್ಲೈಯಿಂಗ್ ಇನ್ ದ ಸ್ಕೈ ದ ವರ್ಡ್ ದ್ಯಾಟ್ ರೈಮ್ಸ್ ವಿತ್ ಫ್ಲೈಯಿಂಗ್ ಈಸ್ फ्लिंग द रईट आनसर्जन ट्रायिंग फ्लिंग ट्रयिंग नेक्स्ट क्वेश्चन शी स्पीक्स इंग्ली फ्लूंटली फ्लू फ्लूंटली फ्लूनसी द रईट आनसर्जन ए फ्लूंटली निरर्णा स्पष्ट नैक्स्ट नोड़ी नई दर् गुड नर् डैश बेटर ब्याड वोर्स बेस्ट द रईट आनसर्जन बी बैड Good, bad. Next question, The baby was born in the middle of the dash. Night, night, night. Morning. None of this. The right answer is option B. Night. Night is the right answer. Okay. Next question. Get away dash from water. Away for for to. The right answer is option B. For. Get away for from water. Option. ಬಿ ಇಸ್ ದ ರೈಟ್ ಆನ್ಸರ್ ಓಕೆ ಸ್ಟೂಡೆಂಟ್ಸ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಕುಣುಬಿ ಬ್ರದರ್ಸ್ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣುಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಕುಣುಬಿ ಬ್ರದರ್ಸ್